Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ನಾನು ಚೆನ್ನಾಗಿದ್ದೀನಿ. ಈಗ ಮಳೆಗಾಲ ಬೇರೆ, ಬಿಸಿ ಬಿಸಿಯಾಗಿ ಏನಾರು ತಿನ್ಕೋಬೇಕು ಅನಿಸ್ತಿರುತ್ತೆ. ಓಕೆ, ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರೋ ವೀಡಿಯೋಸ್ ನೋಡೋರಿಗೆ thanks, support ಮಾಡಿ. ವೀಡಿಯೋಸ್ ನೋಡ್ಕೊಂಡು ಸಾರಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾರೆಲ್ಲ ವೀಡಿಯೋಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊತಿದ್ದೀರೋ ತುಂಬ thanks. Subscribe ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಲೈಕ್ ಕ್ಲಿಕ್ ಮಾಡಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ, ಒಂಬತ್ತು ಗಂಟೆಗೆ ತಿಂಡಿ ಮಾಡಬೇಕು. ಆಮೇಲೆ ಇಲ್ಲಿ ಕರೆಂಟಿನ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ, ಹಂಗೆ ಸಾಂಬಾರೆಲ್ಲ ಮಾಡ್ಕೊಳ್ಳೋಣ ಅಂತ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಮುಂದೆ ಬರೋ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಇಷ್ಟೇ, ಇವಾಗ ಬರಲ್ಲ ಅಂತ ಯಾಕೋ ಏನೋ, ಪರವಾಗಿಲ್ಲ. ಓಕೆ ಫ್ರೆಂಡ್, ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಸೌಕರ್ ಥರ ಮಲ್ಕೊಂಡಿದ್ದಾರೆ. ಇಲ್ಲ ಮಲ್ಕಂಡ್ಲಿ. ಇದು ಚಿಕನ್ ಸಾಂಬಾರಿಗೆ ಜೋಡಿಸ್ಕೊಂಡಿದ್ದೀನಿ. ಮಧ್ಯಾಹ್ನ ತಂದಿದ್ದ ಚಿಕನು, ಬಟ್ ಕರೆಂಟ್ ಇರಲಿಲ್ಲ, ಅದಕ್ಕೆ ಇವಾಗ ಜೋಡಿಸ್ಕೊಂಡಿನಿ. ಇದಕ್ಕೆ ಖಾರ ಪುಡಿ, ಧನಿಯಾ ಪುಡಿ ಅಷ್ಟೇ ಹಾಕಿ ರುಬ್ಕೊಬರ್ಬೇಕು. ಇಲ್ಲಿ ಚಿಕನ್ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಎಣ್ಣೆ ಈರುಳ್ಳಿ ಹಾಕಿ ಫ್ರೈ ಮಾಡಿ ಇಟ್ಟಿದ್ದೀನಿ. ಇದು ಬಿರಿಯಾನಿಗಂತ ಹೇಳಿ ಇಟ್ಟಿದ್ದೀನಿ, ಬಿರಿಯಾನಿ ಮಾಡಬೇಕು. ಇವಾಗ ಖಾರ ರುಬ್ಕೊಬರ್ತೀವಿ. ಫಸ್ಟು ಕರೆಂಟ್ ಇರುವಾಗಲೇ ಖಾರ ರುಬ್ಕೋಬೇಕು, ಇಲ್ಲ ಅಂದರೆ ಬೈಸ್ಕೊಳೋದೇ ತಪ್ಪಲ್ಲ. ನಾನು ಚಿಕನ್ ತಂದಿದ್ರು ಅಂತ ಹೇಳ್ಬಿಟ್ಟು ಚಿಕನಿಗೆಲ್ಲ ಜೋಡಿಸ್ಕೊಂಡಿದ್ನಲ್ಲ, ಅದನ್ನು ಖಾರ ಪುಡಿ ಧನಿಯಾ ಪುಡಿ ಹಾಕಿ ರುಬ್ಕೊಬಂದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಹಾಗೆ ಬಂದಿತ್ತು ತರಕಾರಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬಂದೆ ಮಿಕ್ಸಿ. ಆಮೇಲೆ ಚೆನ್ನಾಗಿ ರುಬ್ಕೊಬಂದು ಸ್ವಲ್ಪ ಗ್ಯಾಸ್ ಹಚ್ಚಿ, ಅದೇ ಗ್ಯಾಸು ಹಚ್ಚಿ ಆಮೇಲೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕಾ ಚಿಕನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ರುಬ್ಕೊಬಂದಿರೋ ಮಸಾಲೆನೂ ಹಾಕಿ ನೀರೆಲ್ಲ ಹಾಕಿ ಸ್ವಲ್ಪ ಮಿಕ್ಸಿ ಮಾಡ್ತಾಯಿದ್ದೀನಿ. ಮಿಕ್ಸಿ ಜಾರು ತೊಳ್ಕೊಬೇಕು, ಮತ್ತು ಅದರಲ್ಲಿ ಖಾರ ಇರುತ್ತಲ್ಲ, ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಿಕ್ಸಿ ಜಾರು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಹಾಕ್ಕೊಂಡು ನೋಡಿ ಎಷ್ಟು ಕ್ವಾಂಟಿಟಿ ಮಾಡಿಕೊಂಡೆ. ಸ್ವಲ್ಪ ತಳುಗೂ ಇರಬಾರ್ದು, ಗಟ್ಟಿಲೂ ಗಟ್ಟಿಗೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ, ಮತ್ತು ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಕ್ವಾಂಟಿಟಿಲಿ ಮಾಡಿಕೊಂಡೆ, ಯಾಕಂದರೆ ಸ್ವಲ್ಪ ಚಪಾತಿಗೆ ಪುನಃ ಪೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಪೂರಿ ಹಾಕ್ಕೊಡೋಕ್ಕೆ ಇಷ್ಟು ಇದ್ದರೆ ಸಾಕು, ಇದ್ದರೆ ಬೆಳಗ್ಗೆ ತಿನ್ಕೋಬೋದಲ್ಲ ಅಂತೇಳ್ಬಿಟ್ಟು ಇಷ್ಟು ಇದ್ರಲ್ಲಿ ಮಾಡಿಕೊಂಡೆ. ನೋಡಿ ಚೆನ್ನಾಗಿ ಬಂದಿತ್ತು. ನಾನು ಹೇಳಿರೋ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಇದೇ ಥರನೇ ಮಾಡ್ಕೊಳ್ಳೋದು ಯಾವಾಗಲೂ ಅಷ್ಟೇ. ಮತ್ತು ಮಸಾಲೆನೂ ಹಾಕ್ತಲೇ ಮಾಡ್ಕೊತೀನಿ, ಅದನ್ನು ಅಷ್ಟೇ. ಗ್ಯಾಸ್ ಆಫ್ ಮಾಡಿಕೊಂಡೆ. ಇಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡು ಇದು ಸೈಡಲ್ಲಿ ಎತ್ತಿಟ್ಕೊಂಡೆ. ಸೈಡಲ್ಲಿ ಎತ್ತಿಟ್ಕೊಂಡು ಆಮೇಲೆ ಬಿರಿಯಾನಿಗೆಲ್ಲ ಜೋಡಿಸಿಟ್ಕೊಂಡಿದ್ನಲ್ಲ, ಅದನ್ನು ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಅದೇ ಟೈಮಿಗೆ ಕರೆಂಟು ಹೋಗೋದು ಬರೋದು ಮಾಡ್ತಾಯಿತ್ತು. ಆಮೇಲೆ ಹಂಗೆ ಮತ್ತೆ ಬಂತು ಕರೆಂಟು. ಆಮೇಲೆ ಇಲ್ಲಿ ನೋಡಿ ಎಣ್ಣೆ ಎಲ್ಲ ಹಾಕಿ ಮತ್ತೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಸಿ ವಾಸನೆ ಹೋಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಂತ. ಇಲ್ಲಿ ನನ್ನ ಮಗ ವೀಡಿಯೋ ಮಾಡೋ ಅಂತ ಹೇಳಿದ್ರೆ ಅವನು ಏನು ಮೊಬೈಲೇ ಅಲ್ಲಾಡಿಸ್ತಿದ್ದಾನೆ, ಏನೋ ತಿನ್ಕೊಂಡು, ಏನೋ ಅಂಗಡಿ ಮನೆಯಿಂದ ತಿಂಡಿ ತಂದ್ಕೊಂಡಿದ್ದ, ತಿನ್ಕೊಂಡು ಮೊಬೈಲ್ ಅಲ್ಲಾಡ್ತಿದ್ದಾನೆ. ಆಮೇಲೆ ಎದ್ದಿದ್ದು ಸ್ವಲ್ಪ ಗರಂ ಮಸಾಲ, ಚಿಕನ್ನು ಸಾರಿ ಗರಂ ಮಸಾಲ, ಬಿರಿಯಾನಿ ಪೌಡ್ರು ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೇ ಸ್ವಲ್ಪ ಹಾಕ್ತಿ. ಹೊಸದು ತಂದು ಕೊಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಈ ಕಡೆ ಖಾರ ಪುಡಿನೂ ಧನಿಯಾ ಪುಡಿನೂ ಎತ್ತಿಟ್ಕೊಂಡಿದ್ದೆ. ಎರಡು ಒಂದೇ ಸಲ ಹಾಕ್ಕೊಂಡೆ ಅತ್ಲ ಮತ್ತೆ ಸೀದೋಗ್ಬಿಡತ್ತೆ, ಏನಕ್ಕೂ ಆ ಬರಲ್ಲ ಸೀದೋಗ್ಬಿಟ್ರೆ ಅಂತೇಳ್ಬಿಟ್ಟು. ನೋಡಿ ನಿಮ್ಗೆ ಕಾಣ್ತಿರ್ಬೋದು. ಈ ಮೆಥಡಲ್ಲಿ ಒಂದು ಸಲ ಮಾಡಿ ಚೆನ್ನಾಗಿರುತ್ತೆ. ಖಾರ ರುಬ್ಬಿ ಮಾಡತ್ತೆ, ಕರೆಂಟ್ ಹೋದಾಗೆಲ್ಲ ಇದೇ ಮೆಥಡಲ್ಲಿ ಇರಬೇಕು, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಆಮೇಲೆ ಮೊಸರು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಮೊಸರು ನನಗೆ ಸಿಗಲಿಲ್ಲ, ಇರೋದ್ರಲ್ಲೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮೊಸರು ಹಾಕಲಿಲ್ಲ ನಾನು. ಮೊಸರು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಮೊಸರು ಮತ್ತು ತೆಂಗಿನ ಹಾಲು ಹಾಕ್ತಾರೆ, ಬಟ್ ನಾನು ಇಲ್ಲಿ ತೆಂಗಿನ ಹಾಲು ಹಾಕಲಿಲ್ಲ. ಬೈ ಮಿಸ್ಟೇಕ್ ಏನು ಮಾಡಿದ್ನಪ್ಪ ಅಂದರೆ ನೀರು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಗುರಾಡ್ಕೊಂಡೆ. ನೀರು ಹಾಕ್ಬಿಟ್ಟು ಇಲ್ಲಿ ನಾನು ಮೇನ್ ಇಂಗ್ರೀಡಿಯೆಂಟ್ಸೇ ಹಾಕಿಲ್ಲ. ಏನಪ್ಪ ಅಂತ ಹೇಳಿಬಿಟ್ರೆ ಟೊಮೊಟೊ, ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ. ಫಸ್ಟ್ ಅದನ್ನೇ ಹಾಕ್ಬೇಕಾಗಿತ್ತು, ಹಾಕಲಿಲ್ಲ, ಮರ್ತೋಗ್ಬಿಟ್ಟೆ ಗಾಬರಿಲಿ, ಸಾರಿ ಏನೋ ಅಂದ್ಕೊಬೇಡಿ. ಟೊಮೊಟೊ, ಹಸಿಮೆಣ್ಸಿಕಾಯಿ ಫಸ್ಟ್ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಬೇಕು. ಪರವಾಗಿಲ್ಲ ಈಗ ಹಾಕಿದ್ರೂ ಈಗ ವಿಸಿಲ್ ಹೊಡಿತೈತಲ್ಲ, ವಿಸಿಲಲ್ಲೇ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಏನು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಆಯಿತು ಅಂತ. ಇಲ್ಲಿ ನಾನು ಒಂದೂವರೆ ಗ್ಲಾಸಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಎರಡು ಚೊಂಬು ಎರಡೂವರೆ ಗ್ಲಾಸು ನೀರು ಹಾಕ್ಕೊತೀನಿ. ಯಾಕಂದರೆ ಸಣ್ಣ ಅಕ್ಕಿ ಅಲ್ವಾ, ಅದು ಸ್ವಲ್ಪ ಮೆತ್ತಗೆ ಸ್ವಲ್ಪ ಉದುರುದ್ರಾಗ್ಬಿಟ್ರೆ ಗಂಟ್ಲಲ್ಲಿ ಸಿಗಾಕೊಂಡಾಗ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿದ್ದರೆ ಪರವಾಗಿಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ತುಂಬಾ ಬೇಜಾರಾಗುತ್ತೆ ವೀಡಿಯೋ ಮಾಡೋದಕ್ಕೆ, ಯಾಕಂದರೆ ಯಾರು ಏನು ಅಂದ್ಕೊತಾರೋ, ಈ ಏನಪ್ಪ ಇವಳು ಇಷ್ಟು ದಿನ ಇಲ್ದಿದ್ದು ಇವಾಗ ವೀಡಿಯೋ ಮಾಡ್ತಾಳೆ ಅಂದ್ಕೊತಾರೇನೋ. ಪರವಾಗಿಲ್ಲ, ಯಾರು ಏನಾರ ಅಂದ್ಕೊಳ್ಳಿ, ನಮ್ಮ ಮನೇಲಿ ನಮ್ಮ ಮನೆಯವರು ಅವರು ಸಪೋರ್ಟ್ ಮಾಡ್ತಾರೆ ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ನಮ್ಮ ಮನೆಯವರು, ನಮ್ಮ ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಜನನೂ ತುಂಬಾ ಮಾತಾಡಿದ್ದಾರೆ ಒಬ್ಬೊಬ್ಬರು. ಅವ್ರಿಗೆ ಉತ್ತರ ಕೊಡೋ ಟೈಮ್ ಬರುತ್ತೆ, ಕೊಟ್ಟೇ ಕೊಡ್ತೀನಿ, ಇವತ್ತಲ್ಲ ನಾಳೆ ಉತ್ತರನ ನಾನು. ನೋಡೋಣ ದೇವರು ಯಾರ ಕಡೆ ಇರ್ತಾನೆ ಅಂತ ಹೇಳಿಬಿಟ್ಟು. ಆಮೇಲೆ ಬಟ್ ಇಲ್ಲಿ ನೋಡಿ, ಚ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆಮೇಲೆ ನಾನಿಲ್ಲಿ ಉಪ್ಪು ಕರೆಕ್ಟಾಗಿದೆಯೇನೋ ಅಂತ ನೋಡಿಕೊಂಡೆ, ಇಲ್ಲ ಸಪ್ಪೆ ಇತ್ತು, ಉಪ್ಪು ಕರೆಕ್ಟಾಗಿರಲಿಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ನಮಗೆ ಏನಪ್ಪ ಡ್ರೈ ಫ್ರೂಟ್ ಇಲ್ದಿದ್ದು ಒಂದು ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ, ತೊಗೋಬೇಕು, ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ತೊಗೊಂಡಿಲ್ಲ. ಆಮೇಲೆ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ಹೇಳ್ಬಿಟ್ಟು ಉಪ್ಪು ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ ಕಾಣ್ತಾ ಇರ್ಬೋದು. ಒಂದು ಲೆಗ್ ಪೀಸ್ ಹಾಕ್ಕೊಂಡ್ಬಂದಿದ್ರು ನಮ್ಮ ಮನೆಯವರು, ಅದು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಹಾಕ್ಕೊಬಂದಿದ್ರು. ಪರವಾಗಿಲ್ಲ, ಇಬ್ಬರು ಅಡ್ಜಸ್ಟ್ ಮಾಡ್ಕೊತೀವಿ ಮಮ್ಮಿ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಅರ್ಧ ಚೊಂಬು ನೀರು ಹಾಕಿದೆ, ಯಾಕಂದರೆ ಕಾಳು ಕಾಳಾದರೆ ಸರಿಯಾಗಲ್ಲ, ಸ್ವಲ್ಪ ಮೆತ್ತಗೆ ಇರಬೇಕಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ.
ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಕಡೆ ಕರೆಂಟ್ ಹೋಗೋದು ಬರೋದು ಮಾಡ್ತಿತ್ತು ಅಂತ ಹೇಳ್ಬಿಟ್ಟು ಒಂದು ಕುದಿ ಬರಲಿ ಅಂತ ಹೇಳಿ ಬಿಟ್ಟೆ. ಆಮೇಲೆ ಒಂದು ಕುದಿ ಬರೆಯೋಕೆ ಆಗ್ತಾಯಿತ್ತು, ಅದು ಆಗ್ತಾಯಿತ್ತು ಅಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ it close ಮಾಡಿದೆ. ಅದು ಬೇರೆ ವಿಷಲ್ಲು ಯಾಕೋ ಅದು ಬರೋಕ್ಕೆ ಲೇಟ್ ಆಗುತ್ತೆ ಅದು. ಆಮೇಲೆ ಒಂದು ಇರಲಿ ಏನೋ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆಮೇಲೆ ಎರಡು ವಿಸಿಲ್ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಟೈಮಲ್ಲೇ ನಾನು ಕುಕ್ಕರ್ ಕ್ಯಾಪ್ ಮುಚ್ಚಳ ಮುಚ್ಚ ತೆಗೆದುವಾಗಲೇ ಕರೆಂಟ್ ಹೋಗ್ಬಿಡ್ತು ನೋಡಿರಿ. ನಾನು ಮೊಬೈಲ್ ಟಾರ್ಚಿಂದನೇ ತೋರಿಸ್ತಾ ಇದ್ದೀನಿ ನಿಮಗೆ. ಸಖತ್ ಟೇಸ್ಟಿ ಇತ್ತು ಮಾತ್ರ. ಇದೆ ಖಾರ ರುಬ್ಬಿ ಕರೆಂಟ್ ಇಲ್ದವಾಗ ಇದೇ ಚೆನ್ನಾಗೆ ಮಾಡ್ಕೊಳಕ್ಕೆ, ಮತ್ತು ಕರೆಂಟ್ ಬರೋ ತನಕ ವೇಟ್ ಮಾಡೋಂಗಿಲ್ಲ, ಇದೇ ಚೆನ್ನಾಗಿರುತ್ತೆ ನೋಡಿ. ಕಾಣ್ತಾ ಇರ್ಬೋದು ನಿಮಗೆ, ಸೂಪರಾಗಿತ್ತು, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ನಾನು ಎರಡು ಮೂರು ರೀತಿ ಮಾಡ್ತೀನಿ. ಫಸ್ಟು ಈ ರೀತಿ ಮಾಡ್ತೀನಿ, ಇನ್ನೊಂದು ಖಾರ ರುಬ್ಬಿ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿತ್ತು, ಸಖತ್ ಟೇಸ್ಟಿ ಇತ್ತು ಮಾತ್ರ.
ಆಗಿಲ್ಲ ಅಂತ ನಾನು ಊಟ ಮಾಡಿಲ್ಲ, ಬೆಳಗ್ಗಿಂದಾನೇ ಊಟ ಮಾಡಿಲ್ಲ, ಕರೆಂಟ್ ಇಲ್ಲ ಅಂತ ಊಟ ಮಾಡ್ತಾ ಇದ್ದಾರೆ ರೀ. ಹಲೋ ಗಂಡಪ್ಪ, ಅವರು ಏನು ಹೇಳಲ್ಲ, ನನ್ನ ಮಗನೇ ಬೆಸ್ಟ್. ಅಪ್ಪು, ನಾನು ಊಟ ಮಾಡ್ತೀನಿ, ಚೆನ್ನಾಯ್ತಾ? ತಿಂದಿಲ್ಲ ನೀನು ಇನ್ನೂ? ಅವರು ಪೂರಿ ಗ್ರೇವಿ ತಿಂತಿದ್ದಾರೆ, ಇವರು ಸಾರಿ ಇವರು ಬಿರಿಯಾನಿ ತಿಂತಿದ್ದಾರೆ. ನಮ್ಮ ಮನೆಯವ್ರು ಏನು ಹೇಳಲ್ಲ, ಟೇಸ್ಟು ತಳಮ್ಮ. ಇವರು ವಿಡಿಯೋ ಮಾಡ್ತಿದ್ದಾರೆ.
ಪುರಿ ತಾನೆ.
ಹ್ಞೂ, ಇವ್ರಿಗೇನು ಮತ್ತೆ ಪೂರಿ ಬೇಕಂತೆ, ಅನ್ನ ಮಾತ್ರ ಉಣ್ಣಾರಲ್ಲ ಅವರು, ಬೇರೆ ಪೂರಿ. ಇವರಿಗೆ ಡೈಲಿ ಪೂರಿ ಪಲ್ಯ ಸಾಗು ಈ ಥರದ್ದಿದ್ರೆ ಮಾತ್ರ ತಿಂತಾರೆ. ಓಕೆ, ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರೋ ವೀಡಿಯೋಸ್ ನೋಡೋರಿಗೆ ತುಂಬ Thanks.
ಅನ್ನ ಕೆಲ್ಸಕ್ಕೆ ಹೋದ್ರೆ ತಿನ್ನಲ್ಲ ಅವ.
Support ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ವೀಡಿಯೋಸು. Bye, good night.